ಒಂದು ದಿನ ಅರಣ್ಯದ ಮಧ್ಯದಲ್ಲಿ ಶ್ರೀವತ್ಸ ಆಶ್ರಮವಿತ್ತು. ಅಲ್ಲಿ ಬುದ್ಧಿವಂತ ಬಾಬಾ ವಾಸಿಸುತ್ತಿದ್ದ. ಬಾಬಾ ಬಹಳ ಶಾಂತ ಸ್ವಭಾವದವಳು. ಎಲ್ಲವನ್ನೂ ತಾಳ್ಮೆಯಿಂದ ನೋಡುತ್ತಿದ್ದ. ಪಶುಪಕ್ಷಿಗಳೆಲ್ಲ ಅವರಿಗೆ ಬಹಳ ಗೌರವ ಕೊಡುತ್ತಿದ್ದರು. ಆದರೆ ಅಲ್ಲಿಯ ಕಾಗೆ ಮಾತ್ರ ಬಾಬಾನನ್ನು ನೋಡಲೇ ಬೇಸರಪಡುತ್ತಿತ್ತು. ಈ ಬಾಬಾ ಯಾಕೆ ಎಲ್ಲರಿಗೂ ಉಪದೇಶ ಕೊಡ್ತಾ ಇರ್ತಾರೆ? ನಾನು ಇವರ ಬುದ್ಧಿವಂತಿಕೆಗೆ ಸವಾಲ್ ಹಾಕ್ತೀನಿ ಎಂದು ಕಾಗೆ ನಿರ್ಧರಿಸಿತು. ಒಂದು ದಿನ ಬಾಬಾ ಪೂಕುಟದಲ್ಲಿ ನೀರನ್ನ ಹರಿಸುತ್ತಿದ್ದರು. ಅತ್ತ ದೂರದಲ್ಲಿ ಕಾಗೆ ಬಂದು, ಬಾಬಾ, ನೀವು ಬಹಳ ಬುದ್ಧಿವಂತರೆಂದು ಎಲ್ಲರೂ ಹೇಳುತ್ತಾರೆ. ಆದರೆ ನನ್ನ ಒಂದೊಂದು ಪ್ರಶ್ನೆಗೆ ಉತ್ತರ ಕೊಡಬಲ್ಲಿರಾ ಎಂದಿತು. ಬಾಬಾ ನಗುಮುಖದಿಂದ, ಹೌದು ಕಾಗೆ, ಕೇಳು ನಿನ್ನ ಪ್ರಶ್ನೆ ಎಂದರು. ಕಾಗೆ ತನ್ನ ಬಿಳಿ ಬಣ್ಣದ ಕೊಕ್ಕಿನಲ್ಲಿ ಒಂದು ಚಿಕ್ಕ ಹಕ್ಕಿಯನ್ನು ಹಿಡಿದುಕೊಂಡಿತ್ತು. ಈ ಹಕ್ಕಿ ಸತ್ತಿದೆಯೋ ಬದುಕಿದೆಯೋ ಅಂತ ಗೊತ್ತಿಡಬಲ್ಲಿರಾ ಎಂದು ಕೇಳಿತು. ಬಾಬಾ ಅದನ್ನು ನೋಡಿದರು. ಕಾಗೆ ಯೋಚನೆ ಮಾಡಿದುದೇನೆಂದರೆ, ಬಾಬಾ ಸತ್ತಿದೆ ಎಂದರೆ ನಾನು ಬಿಡಿಸಿ ಬದುಕಿಸುತ್ತೇನೆ, ಬದುಕಿದೆಯೇ ಎಂದರೆ ನಾನು ಬಿಗಿದು ಸಾಯಿಸುತ್ತೇನೆ. ಹೀಗೆ ಬಾಬಾನನ್ನು ಮೂರ್ತಿಮುಂಡ ಮಾಡಬಹುದು ಎಂದು ಅಂದುಕೊಂಡಿತು. ಆದರೆ ಬಾಬಾ ಮೌನವಾಗಿ ನಗಿದರು ಮತ್ತು ಹೇಳಿದರು, ಅದರ ಬಾಳು ನಿನ್ನ ಕೈಯಲ್ಲಿದೆ ಕಾಗೆ, ನಿನ್ನ ಬುದ್ಧಿಯ ತೂಕದಿಂದ ಅದು ಬದುಕುತ್ತೆ ಅಥವಾ ಸಾಯುತ್ತೆ. ಕಾಗೆಗೆ ತಕ್ಷಣ ತನ್ನ ತಪ್ಪು ಗೊತ್ತಾಯಿತು. ಬಾಬಾರ ಬುದ್ಧಿವಂತಿಕೆಗೆ ಶರಣಾಗಿ ಅದು ತನ್ನ ತಲೆಕೆಳಗಾಗಿ ಕ್ಷಮೆ ಕೇಳಿತು. ಆ ಕ್ಷಣದಲ್ಲಿ ಕಾಗೆಗೆ ಅರಿವಾಯಿತು, ಬುದ್ಧಿವಂತಿಕೆ ಅಂದ್ರೆ ಉತ್ತರ ಗೊತ್ತಿರುವುದಲ್ಲ, ಉತ್ತರದ ಹೊಣೆಗಾರಿಕೆಯನ್ನು ಅರಿಯುವುದು. ಕಾಗೆ ತನ್ನ ಅಹಂಕಾರವನ್ನು ಬಿಟ್ಟು ಬಾಬಾದ ಶಿಷ್ಯನಾಗಿ ಆಯಿತು. ಆ ನಂತರ ಕಾಗೆ ದಿನದ ಬಡಜನರಿಗೆ ಆಹಾರ ತರುತ್ತಿತ್ತು, ಹಕ್ಕಿಗಳಿಗೆ ನೀರು ತುಂಬಿಕೊಡುತ್ತಿತ್ತು. ಇಡೀ ಅರಣ್ಯದಲ್ಲಿ ಬುದ್ಧಿವಂತ ಬಾಬಾ ಮತ್ತು ಬುದ್ಧಿವಂತ ಕಾಗೆ ಎಂಬ ಹೆಸರು ಪ್ರಸಿದ್ಧವಾಯಿತು. ಈ ಕಥೆಯಿಂದ ಪಾಠ: ತಾನು ಬುದ್ಧಿವಂತನೆಂದು ಅಹಂಕಾರ ಪಡಬಾರದು. ಬುದ್ಧಿವಂತಿಕೆ ಎಂದರೆ ಬುದ್ಧಿವಂತ ಉತ್ತರ ಕೊಡುವುದು ಮಾತ್ರವಲ್ಲ, ಉತ್ತರದ ಹೊಣೆಗಾರಿಕೆಯನ್ನು ತಿಳಿದು ನಡವಳಿಕೆ ಹೊಂದುವುದು.